Hello everyone, welcome back to my YouTube channel All in One. In this video we are going to study the notes and question and answers of class 3 Kannada chapter 9, that is Kokkareya Prarthane. If you want the notes of other lesson or other subject, you can check my playlist of my channel. You can easily get from there. ಅರ್ಥ ತಿಳಿಯಿರಿ. ಕರುಣಿಸು, ಮರುಕದಿಂದ ನೀಡು, ದಯಪಾಲಿಸು. ಅಭ್ಯಾಸ. ಆ ಪ್ರಾಸಪದಗಳನ್ನು ಓದಿರಿ ಮತ್ತು ಬರೆಯಿರಿ. ಹೋಗೋಣ ನೋಡೋಣ, ಹೋಗೋಣ ನೋಡೋಣ. ಇಲ್ಲಿಗೆ ಬೆಳ್ಳಗೆ, ಇಲ್ಲಿಗೆ ಬೆಳ್ಳಗೆ. ಏನು ಮೀನು, ಏನು ಮೀನು. ಆ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿರಿ. ಯಾವುದೋ ದೇಶದ ಕೊಕ್ಕರೆ ಹಾರಿ ಬರುವುದು ಇಲ್ಲಿಗೆ. ಕ್ರೀಮು ಪೌಡರ್ ಹಚ್ಚೋದಿಲ್ಲ, ಆದರೂ ಎಷ್ಟು ಬೆಳ್ಳಗೆ. ಈ ಪಕ್ಷಿಗಳಿಗೆ ತಕ್ಕಂತೆ ಕೂಗನ್ನು ಹೊಂದಿಸಿ ಬರೆಯಿರಿ. ಆ ಕೋಳಿ, ಕೊಕ್ಕೊಕ್ಕೋ. ಆ ಕಾಗೆ, ಕ ಕ. ಈ ಗುಬ್ಬಿ, ಚಿಯು ಚಿಯು. ಈ ಕೋಗಿಲೆ, ಕುಹು ಕುಹು. ಉ ಪಾರಿವಾಳ, ಗುಟರ್ ಗುಟರ್. ಈ ಕೊಟ್ಟಿರುವ ವಾಕ್ಯಗಳಲ್ಲಿ ಗೆರೆ ಎಳೆದ ಅಕ್ಷರಗಳನ್ನು ಸರಿಪಡಿಸಿ ಬರೆಯಿರಿ. ಫಸ್ಟ್ ಒನ್, ಹಕ್ಕಿಗಳ ಚಿಲಿಪಿಲಿ ಕೇಳೋಣ. The correct answer is ಹಕ್ಕಿಗಳ ಚಿಲಿಪಿಲಿ ಕೇಳೋಣ.
ಸೆಕೆಂಡ್ ಒನ್, ನೀರಿನ ಹತ್ತಿರ ನಿಂತು ಏನು ಮಾಡುತ್ತಿರುವೆ? The correct answer is ನೀರಿನ ಹತ್ತಿರ ನಿಂತು ಏನು ಮಾಡುತ್ತಿರುವೆ? ಥರ್ಡ್ ಒನ್, ಯಾವುದೋ ದೇಶದ ಕೊಕ್ಕರೆ. The correct answer is ಯಾವುದೋ ದೇಶದ ಕೊಕ್ಕರೆ. ಫೋರ್ತ್ ಒನ್, ಕರುಣಿಸು ಒಳ್ಳೆಯ ಮೀನು. The correct answer is ಕರುಣಿಸು ಒಳ್ಳೆಯ ಮೀನು. ನೆಕ್ಸ್ಟ್ ಉ, ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತವಾದ ಉತ್ತರಗಳಿಂದ ತುಂಬಿರಿ. ಫಸ್ಟ್ ಕ್ವಶನ್, ಇಂಪಾಗಿ ಹಾಡುವ ಪಕ್ಷಿ ಡ್ಯಾಶ್. ಆನ್ಸರ್ is ಕೋಗಿಲೆ. ಸೆಕೆಂಡ್ ಒನ್, ರಾತ್ರಿಯಲ್ಲಿ ಕೂಗುವ ಪಕ್ಷಿ ಡ್ಯಾಶ್. ಆನ್ಸರ್ is ಗೂಬೆ. ಥರ್ಡ್ ಒನ್, ನೃತ್ಯ ಮಾಡುವ ಪಕ್ಷಿ ಡ್ಯಾಶ್. ನವಿಲು. ಫೋರ್ತ್ ಒನ್, ಸುಂದರವಾಗಿ ಗೂಡು ಹೆಣೆಯುವ ಪಕ್ಷಿ ಡ್ಯಾಶ್. ಗೀಜಗ. ಉ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ಪಕ್ಷಿಗಳು ಹೇಗೆ ಶಬ್ದ ಮಾಡುತ್ತದೆ? ಆನ್ಸರ್, ಪಕ್ಷಿಗಳು ಚಿಲಿಪಿಲಿ ಎಂದು ಶಬ್ದ ಮಾಡುತ್ತವೆ. ಸೆಕೆಂಡ್ ಕ್ವಶನ್, ಕೊಕ್ಕರೆ ದೇವರನ್ನು ಏನೆಂದು ಬೇಡುತ್ತದೆ? ಆನ್ಸರ್, ಕೊಕ್ಕರೆ ದೇವರನ್ನು ಓ ದೇವರೇ ಕರುಣಿಸು ಒಳ್ಳೆಯ ಮೀನು ಎಂದು ಬೇಡುತ್ತದೆ. ಥರ್ಡ್ ಕ್ವಶನ್, ಪಕ್ಷಿಗಳನ್ನು ನೋಡಲು ಎಲ್ಲಿಗೆ ಹೋಗೋಣ ಎಂದು ಕವಿ ಹೇಳುತ್ತಾರೆ? ಆನ್ಸರ್, ಪಕ್ಷಿಗಳನ್ನು ನೋಡಲು ರಂಗನತಿಟ್ಟು, ಬೆಳ್ಳೂರು, ಮಂಡಗದ್ದೆಗೆ ಹೋಗೋಣ ಎಂದು ಕವಿ ಹೇಳುತ್ತಾರೆ. ನೆಕ್ಸ್ಟ್ ಭಾಷಾ ಚಟುವಟಿಕೆ. ಆ, ಕೊಟ್ಟಿರುವ ಪದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿರಿ. ಉದಾಹರಣೆ, ಉಮಾ ಊಟ ಮಾಡಿದಳು. ಉಮಾ, ಸುಮಾ, ರಮೇಶ್, ಊಟ, ಶಾಲೆಗೆ, ಮಾಡಿದಳು, ಹೋದಳು, ಹೋದನು, ಮಾಡಿದನು. The answer is first one, Uma ಊಟ ಮಾಡಿದಳು. ಸೆಕೆಂಡ್ ಒನ್, ಸುಮಾ ಊಟ ಮಾಡಿದಳು. ಥರ್ಡ್ ಒನ್, ರಮೇಶ ಊಟ ಮಾಡಿದನು.
ಫೋರ್ತ್ ಒನ್, ಉಮಾ ಶಾಲೆಗೆ ಹೋದಳು. ಫಿಫ್ತ್ ಒನ್, ಸುಮಾ ಶಾಲೆಗೆ ಹೋದಳು. ಸಿಕ್ಸ್ತ್ ಒನ್, ರಮೇಶ ಶಾಲೆಗೆ ಹೋದನು. ಆ ಕೊಟ್ಟಿರುವ ಪದಗಳನ್ನು ಬಳಸಿ ಕವಿತೆ ಪೂರ್ಣಗೊಳಿಸಿರಿ. ನಕ್ಕು, ಅಟ್ಟ, ಎತ್ತಿ, ಕದ್ದು. ನಮ್ಮ ಪುಟ್ಟ ಎಂಥ ದಿಟ್ಟ, ತಟ್ಟೆ ಹಿಡಿದು ಹೊರಟು ಬಿಟ್ಟ. ಮೆಲ್ಲ ಅಟ್ಟ ಹತ್ತಿ ಬಿಟ್ಟ, ಡಬ್ಬಿಯನ್ನು ತೆರೆದು ಬಿಟ್ಟ. ಕದ್ದು ಉಂಡೆ ತಿಂದು ಬಿಟ್ಟ, ಡಬ್ಬಿ ಎತ್ತಿ ಹಾಕಿಬಿಟ್ಟ. ಅಮ್ಮ ಬಂದ್ರೆ ನಕ್ಕು ಬಿಟ್ಟ, ಹ ಹ ಹ. So this is all about your lesson number 9, ಕೊಕ್ಕರೆಯ ಪ್ರಾರ್ಥನೆ. As I told you, if you want more lesson, check the playlist of my channel. Thank you.